ಕ್ಯಾಂಡಿಡೇಟ್ ಆದ್ರು. ಗೌತಮ್ ಅವ್ರನ್ನ ಇನ್ನೊಂದು ವಾರ ಮೊದಲು ಕ್ಯಾಂಡಿಡೇಟ್ ಮಾಡಿ ಕಳಿಸಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರು ಎಂ ಪಿ ಆಗ್ತಾ ಇದ್ರ ಇಲ್ವಾ? ಎಂ ಪಿ ಆಗ್ತಾ ಇದ್ರು. ಆದಿನಾರಾಯಣ ಅವರು ಕೂಡ ಗೊಂದಲ ಬಂತು, ಯಾರ್ ಕ್ಯಾಂಡಿಡೇಟ್ ಯಾರ್ ಕ್ಯಾಂಡಿಡೇಟ್ ಅಂತ ಹೇಳಿ ಅಂತ. ಬೇಗನೆ ಅವ್ರನ್ನ ಅನೌನ್ಸ್ ಮಾಡಿದ್ರೆ ಅವ್ರು ಎಂ ಎಲ್ ಎ ಆಗ್ತಾ ಇರ್ಲಿಲ್ವಾ?
ಆಗ್ತಾ ಇದ್ರು.
ಈ ತಪ್ಪುಗಳು ನಮ್ಮಲ್ಲಿದ್ದಾವೆ. ಇದನ್ನ ಸರಿಪಡಿಸ್ಕೊಂಡು ಯಾರು ನಮ್ಮ ಮುಖಂಡ ಇದ್ದಾನೆ, ಯಾರು ಜನರನ್ನ ಒಟ್ಟಾಗಿ ಸೇರಿಸ್ಕೊಂಡು ಹೋಗ್ತಾರೆ ಅಂತವ್ರನ್ನ ಗುರುಸಿ ಬೇಗ ಅನೌನ್ಸ್ ಮಾಡ್ತಕ್ಕಂಥ ಕೆಲಸ ಇನ್ ಮುಂದೆ ಕಾಂಗ್ರೆಸ್ ಮಾಡುತ್ತೆ. ನಮ್ಮ ಎಂ ಎಲ್ ಎ ಇದ್ರು ಅಂತಂದ್ರೆ ನಮ್ಮ ಕಷ್ಟನ ಸುಖನ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬಾಗಿಲು ತೆಕ್ಕೊಂಡು ಹೋಗಿ ನಾವು ಕೇಳ್ಬೋದು. ಆದ್ರೆ J D S BJP M L A ಅವ್ರ ಮನೆ ಮೇಲೆ ಬಾಗಿಲು ಯಾರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೋಗ್ತಾರ, ಮುಖಂಡರು ಹೋಗ್ತಾರ? ಸತ್ರು ಕೂಡ ಅವ್ರ ಮನೆ ಬಾಗಿಲು ತುಳಿಯೋದಿಲ್ಲ. ಅದಕ್ಕೋಸ್ಕರ ನಮ್ಮ ನಾಯಕರು ಬೇಕಾಗಿದೆ ನಮಗೆ, ನಮ್ಮ ಕಷ್ಟಕ್ಕೆ ನಮ್ಮ ಸುಖಕ್ಕೆ ಬೇಕಾಗಿದೆ. ನಾವೆಲ್ಲ ಒಂದ್ ಕಡೆ ಏನ್ ಮಾಡ್ತೀವಿ ಅಂತಂದ್ರೆ ನಮ್ಮ ಪದವಿ ಕಳ್ಕೊಂಡ್ಬಿಡ್ತೀವಿ. ಈತ ಎಂ ಎಲ್ ಎ ಆಗಿದ್ರೆ ಇವತ್ತು ಇಡೀ ಹಳ್ಳಿಗಳಿಗೆ ಎಷ್ಟು ಕೆಲಸ ನೀವು ಮಾಡಿಸ್ಬೋದಾಗಿತ್ತು, ಎಷ್ಟು ಬಡವರಿಗೆ ಮನೆ ಕೊಡಿಸ್ಬೋದಾಗಿತ್ತು, ರೇಷನ್ ಕಾರ್ಡ್ ಕೊಡಿಸ್ಬೋದಾಗಿತ್ತು, ಗ್ಯಾರಂಟಿ ಕೊಡಿಸ್ಬೋದಾಗಿತ್ತು. ಇವತ್ತು ನಮ್ಮ ಸ್ಕೀಮುಗಳೆಲ್ಲ ಇಲ್ಲಿ ಗೆದ್ದಿರ್ತಕ್ಕಂಥ ಎಂ ಎಲ್ ಎ ಯಾವುದೇ ಕಾರಣಕ್ಕೂ ಬೆಂಬಲ ಕೊಡೋದಿಲ್ಲ ಅದಕ್ಕೆ. ಆದ್ರಿಂದ ಚುನಾವಣೆ ಬಂದಂತ ಸಮಯದಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕು ಅಂತ ನಮ್ಮ ಅಭಿಷೇಕ್ ದತ್ ಸರ್ ಮಾತಾಡಿ ಎಲ್ಲ ಇನ್ನೂ ಕೂಡ ವಿಷಯಗಳನ್ನ ವಿಸ್ತಾರವಾಗಿ ಹೇಳ್ತಾರೆ. ಮತ್ತು ಸಂಘಟನೆಯ ಬಲಪಡಿಸಬೇಕು ಅಂತ ಬ್ಲಾಕ್ ಕಾಂಗ್ರೆಸ್ ಒಬ್ಬ ಅಧ್ಯಕ್ಷ ಇಲ್ಲ, ಒಬ್ಬರು ಮಾತ್ರ ಅಧ್ಯಕ್ಷ ಆಗಿದ್ದಾರೆ. ದಯಮಾಡಿ ಆದಿನಾರಾಯಣರವರು ಮತ್ತು ಎಂ ಪಿ ಕ್ಯಾಂಡಿಡೇಟ್ ಏನಿದ್ದೀರಾ ಒಂದು ಪ್ರಪೋಸಲ್ ನ ಕೊಡಬೇಕು. ಆದಿನಾರಾಯಣರವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾವು ಅಧಿಕಾರದಲ್ಲಿ ಕೊಡಕ್ ಆಗ್ತಾ ಇಲ್ಲ. ಆದ್ರೆ ಪಕ್ಷದ ಸಂಘಟನೆ ಅವರಿಗೆಲ್ಲ ನಿಮ್ಗೆಲ್ಲರಿಗೂ ಅವಕಾಶ ಕೊಡ್ಬೋದು. ದಯಮಾಡಿ ನೀವೆಲ್ಲರೂ ಕೂಡ ನನಗೆ ಯಾರ್ಯಾರಿಗೆ ಆಸಕ್ತಿ ಇದೆಯೋ ಸುಮಾರು ಯಾರು ಕೇಳಿದ್ರು ಕೂಡ ಅಣ್ಣ ಮುಪ್ಪೈದು ಕಾಂಗ್ರೆಸ್ ದುಡಿಸ್ಕೊಂಡು, ಅಣ್ಣ ನಲವತ್ತೈದು ಕಾಂಗ್ರೆಸ್ ದುಡಿಸ್ಕೊಂಡು నాకు ಏನು ಅಂತ ಹೇಳ್ತಾರೆ. ಸತ್ಯ ಕೊಡಲ್ವಾ? ಎಷ್ಟಂತ ದುಡಿಬೇಕು ಮಾತ್ರ ಅವ್ರನ್ನು ಒಂದು ಸಣ್ಣ ಸ್ಥಾನಮಾನ ಕೊಡಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಇನ್ನೇನಕ್ಕೆ ನಾವು ಅಂದ್ರೆ ಇದನ್ನ ದಯಮಾಡಿ ನೀವೇನು ಪ್ರಪೋಸಲ್ ಕೊಡ್ತೀರಾ ಇದನ್ನ ಮಾಡಿಸ್ಕೊಡೋದಕ್ಕೆ ನಮ್ಮ ಉಸ್ತುವಾರಿಗಳಂತ ಅಭಿಷೇಕ್ ಹತ್ರ ಇಲ್ಲೇ ಕೊಟ್ಟಿದ್ದಾರೆ. ಅವ್ರ ಮುಖಾಂತರ ಈ ವೆಂಕಟೇಶ್ ಅವರು ನಿಮ್ಗೆ ಇನ್ಚಾರ್ಜ್ ಯಾವಾಗಲೂ ಇಲ್ಲೇ ಇರ್ತಾರೆ. ಅವ್ರ ಮುಖಾಂತರ ಪಟ್ಟಿ ಕಳಿಸ್ಕೊಟ್ರೆ ಅಂದ್ರೆ ಅದನ್ನ ಚಾಚು ತಪ್ಪದಂತೆ ಮಾಡಿಸ್ಕೊಂತ ಜವಾಬ್ದಾರಿ ನಮ್ಗೆ ಇರ್ಲಿ ಅಂತ ಹೇಳಿ ನನ್ನನ್ನು ಕೂಡ ಕರೆದು ನಾಲ್ಕು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ MULBAGAL ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಆದಿನಾರಾಯಣ ಅವರು, ಗೌತಮ್.